ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರುವ ಸೂಪರ್ ಕಿಚನ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅನ್ನವನ್ನು ಬಳಸ್ಕೊಂಡು ಅಕ್ಕಿ ರೊಟ್ಟಿಯನ್ನು ತುಂಬಾ ಸುಲಭವಾಗಿ, ಸಾಫ್ಟಾಗಿ, ಕ್ರಿಸ್ಪಿಯಾಗಿ ಉಬ್ಬಿ ಬರುವಂತೆ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಾಗಿ ನಾನಿಲ್ಲಿ 1 ಕಪ್ಪನಷ್ಟು ಬಿಸಿ ಅನ್ನವನ್ನು ತೆಗೆದುಕೊಂಡಿದ್ದೀನಿ. ಬಿಸಿ ಅನ್ನ ಇಲ್ಲ ಅಂದರೆ ನೀವು ತಣ್ಣಗಿರೋ ಅನ್ನವನ್ನು ಬಿಸಿ ಮಾಡಿಕೊಂಡೇ ಉಪಯೋಗಿಸ್ಕೊಳ್ಬೇಕಾಗತ್ತೆ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಬಿಸಿನೀರನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಇದನ್ನು ನಾವು ನೈಸಾಗಿ ಪೇಸ್ಟ್ನಾಗಿ ಮಾಡ್ಕೊಳ್ಬೇಕು. ಈಗ ಇದನ್ನು ಒಂದು ತಟ್ಟೆಯಲ್ಲಿ ಸೇರಿಸ್ಕೊಂಡು ನಾವು ಯಾವ ಕಪ್ಪಿನಲ್ಲಿ ಅನ್ನವನ್ನು ತೆಗೆದುಕೊಂಡಿದ್ವೋ ಅದೇ ಕಪ್ಪಿನ ಅಳತೆಯಲ್ಲಿ ನಾನು 2 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಅನ್ನದ ಪೇಸ್ಟು ಹಾಗೆ ಅಕ್ಕಿ ಹಿಟ್ಟು ಎರಡು ಒಂದಕ್ಕೊಂದು ನೀಟಾಗಿ ಬೆರೆಯೋ ರೀತಿಯಲ್ಲಿ ನಾವು ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಕಲಸುವಾಗ ಸ್ವಲ್ಪ ನಿಮಗೇನಾದರೂ ಗಟ್ಟಿ ಅಂತ ಅನಿಸಿದರೆ ಈ ಹಂತದಲ್ಲಿ ನಾವು ಸ್ವಲ್ಪ ಬಿಸಿನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಬೋದು. ಆದರೆ ಯಾವುದೇ ಕಾರಣಕ್ಕೂ ತಣ್ಣೀರನ್ನು ಇಲ್ಲಿ ಬಳಸೋ ಹಾಗಿಲ್ಲ. ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಡ್ರೆ ನಮಗೆ ಈ ಉಂಡೆ ರೀತಿಯಲ್ಲಿ ನಮಗೆ ಹಿಟ್ಟು ಬರುತ್ತೆ. ಈಗ ನಾವು ಇದನ್ನು ಒಂದು 5 ನಿಮಿಷಗಳ ಕಾಲನಾದರೂ ಕೈಯಿಂದ ಚೆನ್ನಾಗಿ ಹಿಟ್ಟನ್ನು ನಾದೋದ್ರಿಂದ ಹಿಟ್ಟು ತುಂಬಾ ಸಾಫ್ಟ್ ಆಗೋದ್ರಿಂದ ರೊಟ್ಟಿ ನಮಗೆ ತುಂಬಾ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಉಬ್ಬಿ ಬರ್ತವೆ. ನೋಡಿ, ಈ ರೀತಿ ಇದನ್ನು ಕಲಸಿದ ನಂತರ ಒಂದು ಕಾಟನ್ ಒದ್ದೆ ಬಟ್ಟೆಯಿಂದ ಇದನ್ನು ಮುಚ್ಚಿ ಒಂದು 5 ನಿಮಿಷಗಳ ಕಾಲ ಬಿಟ್ಬೇಡ. ಈಗ 5 ನಿಮಿಷ ಆಗಿದೆ. ಈಗ ನೋಡಿ, ನಮಗೆ ಬೇಕಾದಷ್ಟು ಗಾತ್ರದಲ್ಲಿ ನಾವು ಹಿಟ್ಟನ್ನು ತೆಗೆದುಕೊಂಡು ಈ ರೀತಿಯಾಗಿ ಉಂಡೆಗಳನ್ನಾಗಿ ಮಾಡಿಟ್ಕೊಳ್ಳೋಣ. ನೋಡಿ, ಇದು ಎಷ್ಟು ಬೆಣ್ಣೆ ರೀತಿಯಲ್ಲಿ ನಮಗೆ ಹಿಟ್ಟು ಬಂದಿದೆ ಅಂತ. ಹೀಗೆ ಎಲ್ಲವನ್ನು ನಾವು ಉಂಡೆಗಳನ್ನಾಗಿ ಮಾಡಿ ಮತ್ತೆ ಇದನ್ನು ಒಂದು ಬಟ್ಟೆಯಿಂದ ಮುಚ್ಚಿ ಒಂದೊಂದೇ ಹಿಟ್ಟನ್ನು ತೆಗೆದುಕೊಂಡು ಈಗ ಮಣೆ ಮೇಲೆ ಸ್ವಲ್ಪ ಡ್ರೈ ಹಿಟ್ಟನ್ನು ಸೇರಿಸ್ಕೊಂಡು ಚಪಾತಿ ರೀತಿಯಲ್ಲಿ ನಾವೀಗ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಇದು ಕಚ್ಕೊಳ್ಳುತ್ತೆ ಅಂತನೋ ಅಥವಾ ಕಿತ್ತು ಬರುತ್ತೆ ಅನ್ನೋ ಅಂತ ಭಯ ಏನೂ ಇರೋದಿಲ್ಲ. ಇದನ್ನು ಚಪಾತಿಗಿಂತಲೂ ತುಂಬಾ ಹಗುರವಾಗಿ ಇದನ್ನು ಲಟ್ಟಿಸ್ಕೊಳ್ತಾ ಹೋಗಬೇಕು. ನೋಡಿ, ಈ ರೀತಿ ನಾವು ಎಷ್ಟು ತೆಳುವಾಗಿ ಬೇಕಂದರೆ ನಾವು ಅಷ್ಟು ತೆಳುವಾಗಿ ಇದನ್ನು ಲಟ್ಟಿಸ್ಕೊಳ್ತಾ ಹೋಗ್ಬೋದು.
ಯಾರು ಬೇಕಾದರೂ ಕೂಡ ಇದನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ನಾವು ಲಟ್ಸಿದ ನಂತರ ಇದನ್ನು ತೆಗೆಯೋದು ಕೂಡ ಬಹಳನೇ ಈಸಿಯಾಗಿರುತ್ತೆ. ನೋಡಿ, ಈ ರೀತಿ ನಾವು ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಹೊಟ್ಟಿಗೆ ನಾವು ಇದನ್ನು ಸುಟ್ಕೊಳ್ಬೋದು. ನೋಡಿ, ಇದೇ ರೀತಿ ನಾನು ಮತ್ತೊಂದು ರೊಟ್ಟಿಯನ್ನು ಲಟ್ಸಿ ತೋರಿಸ್ತಾ ಇದ್ದೀನಿ. ಕೆಲವರು ಅಕ್ಕಿ ಹಿಟ್ಟನ್ನು ಮುದ್ದೆ ರೀತಿಯಲ್ಲಿ ಬೇಯಿಸಿ ಹಿಟ್ಟನ್ನು ತಯಾರು ಮಾಡಿಕೊಂಡು ಕೂಡ ರೊಟ್ಟಿಯನ್ನು ಮಾಡ್ತಾರೆ. ಆ ರೀತಿ ಮಾಡೋದ್ರಿಂದ ಅದು ಲಟ್ಟಿಸ್ಬೇಕಾದ್ರೆ ಕಚ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ, ಹಾಗೆ ಸುತ್ತಲೂ ಬ್ರೇಕ್ ಆಗುವಂಥದ್ದು ಇರುತ್ತೆ. ಈಗ ಕಾದಿರುವಂಥ ತವಾ ಮೇಲೆ ನಾವು ಲಟ್ಸಿರುವಂಥ ರೊಟ್ಟಿಯನ್ನು ಹಾಕಿ ಒಂದು 30 ಸೆಕೆಂಡ್ಗಳ ನಂತರ ಒಂದು ಕಾಟನ್ ಬಟ್ಟೆಯಲ್ಲಿ ನೀರನ್ನು ಹಜ್ಜಿ ಇದರ ಮೇಲ್ಭಾಗದಲ್ಲಿ ನೋಡಿ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ನಂತರ ನಾವು ಇದರ ಹಿಂಬದಿಯನ್ನು ಸುಟ್ಕೊಳ್ಳೋಣ. ನೋಡಿ, ಈಗ ಇದು ಪ್ರೆಸ್ ಮಾಡ್ತಾ ನಾವು ಸುಡ್ತಾ ಹೋದಂತೆ ಅದು ಚೆನ್ನಾಗಿ ಉಬ್ಬಿ ಬರ್ತಾ ಹೋಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ಈಗ ನಾನು ಇದರ ಸುತ್ತಲೂ ಕೂಡ ಪ್ರೆಸ್ ಮಾಡ್ಕೊಳ್ತಾ ಸುಟ್ಕೊಳ್ತಾ ಇದ್ದೀನಿ. ಇಷ್ಟಾಗಿದ ನಂತರ ನಾವು ಇದನ್ನು ನೇರವಾಗಿ ಇದನ್ನು ಫ್ಲೇಮ್ ಮೇಲೆ ಇಟ್ಟು ಸುಟ್ಟರೆ ಇದು ಇನ್ನೂ ಚೆನ್ನಾಗಿ ಉಬ್ಬಿ ಬರುತ್ತೆ. ಬೇಡ ಅನ್ನೋರು ತವಾ ಮೇಲೆ ಉಬ್ಬಿದಷ್ಟಕ್ಕೆ ಎತ್ತಿಟ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಅದ್ರ ಸುತ್ತ ಅಡ್ಜಸ್ಟ್ ಕೂಡ ಚೆನ್ನಾಗಿ ಬೇಯುತ್ತೆ. ಇದೇ ರೀತಿ ಈಗ ಮತ್ತೊಂದು ರೊಟ್ಟಿಯನ್ನು ನಾವಿಲ್ಲಿ ಸುಟ್ಕೊಳ್ಳೋಣ. ಈ ರೊಟ್ಟಿಯನ್ನು ನಾವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಥವಾ ರಾತ್ರಿ ಡಿನ್ನರ್ಗೆ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಇದನ್ನು ಕಾಯಿ ಚಟ್ನಿ ಜೊತೆ, ಬೆಣ್ಣೆ ಜೊತೆ ಅಥವಾ ಬದನೆಕಾಯಿ ಎಣ್ಣೆಗಾಯಿ ಜೊತೆಯೋ ಅಥವಾ ಚಿಕನ್ ಕರಿ ಜೊತೆ ಯಾವುದ್ರ ಜೊತೆ ತಿನ್ನೋಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ಹೇಗೆ ಬೆಲೂನ್ ರೀತಿಯಲ್ಲಿ ಉಬ್ಬಿ ಬಂದಿದೆ ಅಂತ. ಇಷ್ಟಾದರೆ ನಮಗೆ ಅಕ್ಕಿ ರೊಟ್ಟಿ ಸರ್ವ್ ಮಾಡೋದಕ್ಕೆ ರೆಡಿ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಲಭವಾಗಿ ಅನ್ನವನ್ನು ಬಳಸ್ಕೊಂಡು ತುಂಬಾ ಸಾಫ್ಟ್ ಆದಂಥ ಕ್ರಿಸ್ಪಿ ಆದಂಥ ಅಕ್ಕಿ ರೊಟ್ಟಿಯನ್ನು ತಯಾರು ಮಾಡ್ಕೊಂಡ್ವಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇನ್ನೂ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತಷ್ಟು ಈಸಿ ಹಾಗೂ ಹೆಲ್ತ್ ರೆಸಿಪಿಗಳಿಗಾಗಿ ಸೂಪರ್ ಕಿಚನ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿ ತನಕ thank you.